ಈಗಿನ ಕಾಲಘಟ್ಟದಲ್ಲಿ ಪ್ರಪಂಚಕ್ಕೆ ಬುದ್ಧನ ಶಾಂತಿ ಮಂತ್ರ ಅತ್ಯವಶ್ಯಕವಾಗಿದೆ. ಶಾಸಕ ಸಿಬಿ ಸುರೇಶ್ ಬಾಬು. ಚಿಕ್ಕನಾಯಕನಹಳ್ಳಿ ಅನ್ನೋದು ಈಗಿನ ಕಾಲಘಟ್ಟದಲ್ಲಿ ಬುದ್ಧನ ಶಾಂತಿಯ ಅಗತ್ಯತೆ ಪ್ರಪಂಚಕ್ಕೆ ಇದ್ದು, ನಾವೆಲ್ಲರೂ ಬುದ್ಧರ ಮಾರ್ಗದಲ್ಲಿ ನಡೆಯಬೇಕಿದೆ ಎಂದು ಶಾಸಕ ಸಿಬಿ ಸುರೇಶ್ ಬಾಬು ತಿಳಿಸಿದರು. ತಾಲೂಕಿನ ಕುಪ್ಪೂರು ದಿಬ್ಬದಹಳ್ಳಿಯ ಬಳಿ ಲುಂಬಿನಿ ಫಾರ್ಮ್ನಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಬುದ್ಧ ಮಂದಿರದ ಅಂಗಣದಲ್ಲಿ ಬೋಧಿಸತ್ವ ಸಾಂಸ್ಕೃತಿಕ ಸಾಮಾಜಿಕ ಶೈಕ್ಷಣಿಕ ದತ್ತಿ ಟ್ರಸ್ಟ್ ಹಾಗೂ ಕರ್ನಾಟಕ ಬೌದ್ಧ ಸಮಾಜದ ವತಿಯಿಂದ ಏರ್ಪಡಿಸಲಾಗಿದ್ದ ಎರಡ್ ಸಾವಿರದ ಐನೂರ ಅರವತ್ತೊಂಬತ್ತನೇ ಭಗವಾನ್ ಬುದ್ಧ ಪೂರ್ಣಿಮೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಇಂದು ಪ್ರಪಂಚದಲ್ಲಿ ಬುದ್ಧರ ಶಾಂತಿ ಮಂತ್ರದಿಂದ ಪ್ರೀತಿ ವಿಶ್ವಾಸಗಳಿಂದ ಬದುಕನ್ನ ನಡೆಸಬೇಕಿದೆ. ಜಗತ್ತಿಗೆ ಶಾಂತಿಯನ್ನ ಸಾರಿದ ಬುದ್ಧರು ಮಾನವನ ಜೀವನಕ್ಕೆ ಅಗತ್ಯವಾಗಿರುವುದನ್ನ ತಿಳಿಸಿದಂತವರು. ಆದ್ದರಿಂದ ನಾವು ಶಾಂತಿಯ ಮಂತ್ರವನ್ನ ಎಲ್ಲರಿಗೂ ಹೇಳಿ ನಾವೆಲ್ಲರೂ ಬುದ್ಧರ ಮಾರ್ಗದಲ್ಲಿ ಸಾಗೋಣ, ಅವರ ಉಪದೇಶಗಳನ್ನ ಅನುಸರಿಸೋಣ ಎಂದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಬೌದ್ಧ ಸಮಾಜದ ಸಂಸ್ಥಾಪಕ ಪ್ರೊ ಆರ್ ರಮೇಶ್ ಮಾತನಾಡಿ, ಬುದ್ಧರು ಬೋಧಿಸಿದ ಬೋಧನೆಗಳು, ಬುದ್ಧರ ತತ್ವಗಳು, ಬೌದ್ಧರ ಅನುಸರಿಸಬೇಕಾದ ಮಾರ್ಗಗಳು, ತಿಸರಣ ಮತ್ತು ಪಂಚಶೀಲದ ಅರ್ಥವನ್ನ ಸರಳವಾಗಿ ಹೇಳಿದರು. ಬುದ್ಧನ ಈಗಿನ ಅನಿವಾರ್ಯವನ್ನ ಮನದಟ್ಟು ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಾಕೇತ್ ಗೌತಮ್, ಲುಂಬಿನಿ ಫಾರ್ಮ್ನಲ್ಲಿ ಬೋಧಿಸತ್ವ ಸಾಂಸ್ಕೃತಿಕ ಸಾಮಾಜಿಕ ಶೈಕ್ಷಣಿಕ ದತ್ತಿ ಟ್ರಸ್ಟ್ ಹಾಗೂ ಕರ್ನಾಟಕ ಬೌದ್ಧ ಸಮಾಜದ ವತಿಯಿಂದ ನಿರ್ಮಾಣವಾಗುತ್ತಿರುವ ಬೋಧಿಸತ್ವ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬುದ್ಧ ವಿಹಾರವು ತುಮಕೂರು ಜಿಲ್ಲೆಯ ಎರಡನೇ ಬುದ್ಧ ವಿಹಾರ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ದೃಷ್ಟಿಯ ಮತ್ತು ವಿಚಾರಧಾರೆಯ ಏಕೈಕ ಬುದ್ಧ ವಿಹಾರವಾಗಿದೆ. ಈ ವಿಹಾರದ ನಿರ್ಮಾಣದ ಜವಾಬ್ದಾರಿಯನ್ನ ಬೋಧಿಸತ್ವ ಟ್ರಸ್ಟ್ ನಿರ್ವಹಿಸುತ್ತಿದ್ದು, ನಾಡಿನ ಅಂಬೇಡ್ಕರ್ ವಾದಿಗಳು, ಬಹುಜನ ಚಿಂತಕರು ಹಾಗೂ ಬೌದ್ಧರು ಮತ್ತು ಜೆಡಿಎಲ್ಪಿ ನಾಯಕರು ಮತ್ತು ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರದ ಬಹುಜನರ ಜನಪ್ರಿಯ ಶಾಸಕರು ಆದಂತಹ ಸುರೇಶ್ ಬಾಬು ಸಿಬಿಯವರು ನಿರ್ಮಾಣ ಕಾರ್ಯಕ್ರಮಕ್ಕೆ ಹೆಗಲನ್ನ ಕೊಟ್ಟಿದ್ದಾರೆ ಎಂದರು. ಕಾರ್ಯಕ್ರಮಕ್ಕೆ ಬೆಂಗಳೂರು, ತುಮಕೂರು, ಹಾಸನ ಜಿಲ್ಲೆಗಳಿಂದ ಬೌದ್ಧರು, ಅಂಬೇಡ್ಕರ್ ಅನುಯಾಯಿಗಳು ಸೇರಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.